ಮತ ಎಣಿಕೆಯ ವೇಳೆ Congress ಕಾರ್ಯಕರ್ತರಿಂದ ಪಾಕಿಸ್ತಾನ ಜಿಂದಾಬಾದ್ ಎಂಬ ಹೇಳಿಕೆ. chikkodi ಯಲ್ಲಿ ಶ್ರೀರಾಮ ಸೇನೆ ಸಂಸ್ಥಾಪಕ pramod muthalik ಕಿಡಿಕಾರಿದ್ದಾರೆ. ಮತ ಎಣಿಕೆಯ ದಿನ chikkodi ಯಲ್ಲಿ ಎರಡು ಘಟನೆಗಳಿಗೆ ವರದಿಯಾಗಿತ್ತು. ಪಾಕಿಸ್ತಾನ ಜಿಂದಾಬಾದ್, ಮೋದಿ ಹಮಾರಾ ಕುತ್ತಾ ಹೈ ಎನ್ನುವಂತಹ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಈ ಹೇಳಿಕೆ ವಿರುದ್ಧ ಈಗ muthalik ಕಿಡಿಕಾರಿದ್ದಾರೆ. ಮತ ಎಣಿಕೆಯ ದಿನ chikkodi ಯಲ್ಲಿ ಎರಡು ಘಟನೆಗಳು ವರದಿಯಾಗಿತ್ತು. ಅದರಲ್ಲಿ ಪಾಕಿಸ್ತಾನ ಜಿಂದಾಬಾದ್, ಮೋದಿ ಹಮಾರಾ ಅವಹೇಳನಕಾರಿಯಾದಂತಹ ಪದಗಳಲ್ಲಿ ಅವರನ್ನ ಹೀಯಾಳಿಸಿದಂತಹ ಒಂದು ಘೋಷಣೆ. ಪೊಲೀಸರು ಮೋದಿ ಹಮಾರಾ ಅವಹೇಳನಕಾರಿಯಾದಂತಹ ಪದದ ವಿರುದ್ಧವಾಗಿ ಪೊಲೀಸರು ತನಿಖೆ ಮಾಡಬೇಕು ಎನ್ನುವಂತಹ ಅರ್ಥದಲ್ಲಿ pramod muthalik ಆಗ್ರಹವನ್ನು ವ್ಯಕ್ತಪಡಿಸಿದ್ರು. ಈಗ chikkodi ಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಕೂಗಿದಂತಹ ವ್ಯಕ್ತಿಯನ್ನ ಬಂಧಿಸಬೇಕು ಎನ್ನುವಂತಹ ಆಗ್ರಹಗಳು ವ್ಯಕ್ತವಾಗಿದೆ. ಇಲ್ಲದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ನೀಡಿದ್ದಾರೆ pramod muthalik. Congress ಸರ್ಕಾರ ಮುಸ್ಲಿಮರ ತುಷ್ಟೀಕರಣ ಮಾಡ್ತಾ ಇದೆ ಎಂದು ಆರೋಪವನ್ನು ಕೂಡ ಹೊರಿಸ್ತಾ ಇದ್ದಾರೆ. ಮತ ಎಣಿಕೆಯ ವೇಳೆ Congress ಕಾರ್ಯಕರ್ತರಿಂದ ಪಾಕಿಸ್ತಾನ ಜಿಂದಾಬಾದ್ ಎನ್ನುವಂತಹ ಘೋಷಣೆಯನ್ನ ಕೂಗಲಾಗಿತ್ತು ಎನ್ನುವಂತಹ ಆರೋಪವಿದೆ. ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈಗ pramod muthalik ಆಕ್ರೋಶವನ್ನ, ಆಕ್ಷೇಪಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಅಷ್ಟು ಆರೋಪಿಗಳನ್ನ ಬಂಧಿಸಬೇಕು, ಇಲ್ಲದಿದ್ರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಕೂಡ pramod muthalik ನೀಡ್ತಾ ಇದ್ದಾರೆ. ಪೊಲೀಸರು Congress ಅಧಿಕಾರಿಗಳ, Congress ಪಕ್ಷದ ಏನು ಸೂಚನೆಯನ್ನ ಆಲಿಸ್ತಾ ಇದೆ ಎನ್ನುವಂತಹ ಅರ್ಥದಲ್ಲಿ pramod muthalik ಮಾತನಾಡ್ತಾ ಇದ್ರು. ಪೊಲೀಸರು ಈ ಬಗ್ಗೆ ತನಿಖೆಯನ್ನ ಮಾಡಬೇಕು, ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ವಶಕ್ಕೆ ಪಡೆದುಕೊಳ್ಬೇಕು. ಪಾಕಿಸ್ತಾನ ಪರ ಘೋಷಣೆ ಕೂಗಿದಂತಹ ವ್ಯಕ್ತಿಯನ್ನ ಬಂಧಿಸುವಲ್ಲಿ ವಿಫಲರಾಗಿದ್ದಾರೆ ಪೊಲೀಸರು. chikkodi ಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಕೂಗಿದ ವ್ಯಕ್ತಿಯನ್ನ ಬಂಧಿಸಲೇಬೇಕು ಎನ್ನುವಂತಹ ಆಗ್ರಹಗಳು ವ್ಯಕ್ತವಾಗ್ತಾ ಇದೆ. ಇಲ್ಲದಿದ್ದರೆ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ pramod muthalik. Congress ಸರ್ಕಾರ ಮುಸ್ಲಿಮರ ತುಷ್ಟೀಕರಣ ಮಾಡ್ತಾ ಇದೆ ಎಂದು ಆರೋಪವನ್ನು ಕೂಡ ಹೊರಿಸ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ pramod muthalik ಕೆಂಡಾಮಂಡಲರಾಗಿದ್ದಾರೆ.
ಹಮಾರಾ
ಎಸ್, ಮತ ಎಣಿಕೆಯ ವೇಳೆ Congress ಕಾರ್ಯಕರ್ತರಿಂದ ದೇಶ ವಿರೋಧಿ ಘೋಷಣೆಯನ್ನ ಕೂಗಲಾಗಿತ್ತು ಎನ್ನುವಂತಹ ಆರೋಪವನ್ನ ಹೊರಿಸ್ತಾ ಇದ್ದಾರೆ ಶ್ರೀರಾಮ ಸೇನೆಯ ಸಂಸ್ಥಾಪಕ pramod muthalik. ಮತ ಎಣಿಕೆಯ ಸಂದರ್ಭದಲ್ಲಿ ದೇಶ ವಿರೋಧಿ ಘೋಷಣೆಯನ್ನ ಕೂಗಿದ್ರು, ಪಾಕಿಸ್ತಾನದ ಪರ ಜಿಂದಾಬಾದ್ ಘೋಷಣೆಯನ್ನ ಕೂಗಿದ್ರು ಕೆಲ ಕಿಡಿಗೇಡಿಗಳು ಎನ್ನುವಂತಹ ಆರೋಪವನ್ನ ಈಗ pramod muthalik ಹೊರಿಸ್ತಾ ಇದ್ದಾರೆ. ಜೊತೆ ಜೊತೆಗೆ ಆ ಆರೋಪಿಗಳನ್ನ ರಕ್ಷಣೆ ಮಾಡುವಂತಹ ಕೆಲಸಗಳು police ಇಲಾಖೆಯಿಂದ ಮತ್ತು Congress ಪಕ್ಷದಿಂದ ನಡೀತಾ ಇದೆ. ಸಂಬಂಧಪಟ್ಟಂತಹ ಆರೋಪಿಗಳನ್ನ ತಕ್ಷಣ ಹಿಡಿಬೇಕು, ಅವರನ್ನ ಬಂಧಿಸಬೇಕು. ಒಂದು ವೇಳೆ ಆ ಕಾರ್ಯ ನಡೆಯದೇ ಇದ್ದರೆ ನಾವು ಉಗ್ರವಾದಂತಹ ಹೋರಾಟ ಮಾಡ್ತೀವಿ ಎನ್ನುವಂತಹ ಎಚ್ಚರಿಕೆಯನ್ನ ಈಗ ಶ್ರೀರಾಮ ಸೇನೆಯ ಸಂಸ್ಥಾಪಕರು ಈಗ ಎಚ್ಚರಿಕೆಯನ್ನ ಕೊಡ್ತಿರ್ತಕ್ಕಂತಹದ್ದು.
ಹೇಳಿದ್ದಾರೆ. ಅವರು ಪ್ರಧಾನಿಯವರು, ಪ್ರಧಾನಿಯನ್ನ ಗೌರವಿಸಬೇಕಾದಂಥದ್ದು ಒಂದು ನಾಗರಿಕರ ಕರ್ತವ್ಯ. ಅದು ಇದೊಂದು ದೊಡ್ಡ ಅಪರಾಧ ಆಗಿದೆ. ಚುನಾವಣೆಯ ಮತ ಎಣಿಕೆ ನಡೀತಾ ಇತ್ತು. ಅಲ್ಲಿ ಮಧ್ಯಾಹ್ನದ ನಂತರ ರಿಸಲ್ಟ್ ಬಂದ ನಂತರ Congress ಗೆಲುವು ಅಂತನ್ನುವಂಥದ್ದು ಘೋಷಣೆ ಮಾಡಿದ ನಂತರ Congress ಕಾರ್ಯಕರ್ತರು ಅಲ್ಲಿ ಎರಡು ರೀತಿಯ ಇಬ್ಬರು ಮೂರು ಜನ ಅಲ್ಲಿ ಘೋಷಣೆ ಹಾಕಿದರು. ಒಂದು, ಪ್ರಧಾನಮಂತ್ರಿ Narendra Modi ಅತ್ಯಂತ ಅಶ್ಲೀಲ ಅಸಭ್ಯವಾಗಿ ಬೈದಿದ್ದು ಒಂದು ವಿಡಿಯೋ ವೈರಲ್ ಆಗಿದೆ. Narendra Modi ಪ್ರಧಾನಿಯನ್ನ ಹಮಾರಾ ಕುತ್ತಾ, ನಾಯಿ ಅಂತ ಎನ್ನುವಂಥ ಶಬ್ದದಿಂದ ಹೇಳಿದ್ದಾರೆ. ಅವರು ಪ್ರಧಾನಿಯವರು, ಪ್ರಧಾನಿಯನ್ನ ಗೌರವಿಸಬೇಕಾದಂಥದ್ದು ಒಂದು ನಾಗರಿಕರ ಕರ್ತವ್ಯ. ಅದು ಇದೊಂದು ದೊಡ್ಡ ಅಪರಾಧ ಆಗಿದೆ. ಚುನಾವಣೆಯ ಮತ ಎಣಿಕೆ ನಡೀತಾ ಇತ್ತು. ಅಲ್ಲಿ ಮಧ್ಯಾಹ್ನದ ಇಬ್ಬರು ಎರಡು ಘಟನೆ ಆಗಿದ್ದಾವೆ. ಅದರಲ್ಲಿ ಒಬ್ಬನ್ನ ಮಾತ್ರ ಬಂಧಿಸಿದ್ದಾರೆ. ಆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂಥವನು ಬಂಧಿಸಿಲ್ಲ. ಇಲ್ಲಿ ಬಂಧಿಸಿದ್ದು ಜಮೀರ್ ನಾಯಕ್ವಾಡಿ ಅಂತ ಹೇಳಿ ಹಮಾರ ಕುತ್ತಾ, modi ಹಮಾರಾ ಕುತ್ತಾ ಅಂತ ಹೇಳಿದಂಥ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಆದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥ ವ್ಯಕ್ತಿಯನ್ನು ಬಂಧಿಸಿಲ್ಲ. ಸೊ ಇದರ ಹಿಂದೆ Congress ನಾಯಕರ ಒತ್ತಡ ಕಾಣಿಸ್ತಾ ಇದೆ. ಸೊ ನಾನು ಹೇಳೋದು ಇದು ದೇಶದ್ರೋಹಿ ಹೇಳಿಕೆ. ಇದು chikkodi ಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ ವ್ಯಕ್ತಿಯನ್ನು ಯಾಕೆ ಎನ್ನುವುದರಿಗೆ ಬಂಧಿಸಿಲ್ಲ? ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥ ಹೇಳಿಕೆ ಕೂಡ ಒಬ್ಬನು ಹೇಳಿದ್ದಾನೆ. ಸೊ ಹೀಗೆ ಇಬ್ಬರು ಎರಡು ಘಟನೆ ಆಗಿದ್ದಾವೆ. ಅದರಲ್ಲಿ ಒಬ್ಬನ್ನ ಮಾತ್ರ ಬಂಧಿಸಿದ್ದಾರೆ. ಆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂಥವನು ಬಂಧಿಸಿಲ್ಲ. ಇಲ್ಲಿ ಬಂಧಿಸಿದ್ದು ಜಮೀರ್ ನಾಯಕ್ವಾಡಿ ಅಂತ ಹೇಳಿ ಹಮಾರ ಕುತ್ತಾ, modi ಹಮಾರಾ ಕುತ್ತಾ ಅಂತ ಹೇಳಿದಂಥ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಆದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥ ವ್ಯಕ್ತಿಯನ್ನು ಬಂಧಿಸಿಲ್ಲ. ಸೊ ಇದರ ಹಿಂದೆ Congress ನಾಯಕರ ಒತ್ತಡ ಕಾಣಿಸ್ತಾ ಇದೆ. ಸೊ ನಾನು ಹೇಳೋದು ಇದು ದೇಶದ್ರೋಹಿ ಹೇಳಿಕೆ. ಇದು chikkodi ಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ ವ್ಯಕ್ತಿಯನ್ನು ಯಾಕೆ ಎನ್ನುವುದರಿಗೆ ಬಂಧಿಸಿಲ್ಲ?
ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥ ಹೇಳಿಕೆ ಕೂಡ ಒಬ್ಬನು ಹೇಳಿದ್ದಾನೆ. ಸೊ ಹೀಗೆ ಇಬ್ಬರು ಎರಡು ಘಟನೆ ಆಗಿದ್ದಾವೆ. ಅದರಲ್ಲಿ ಒಬ್ಬನ್ನ ಮಾತ್ರ ಬಂಧಿಸಿದ್ದಾರೆ. ಆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂಥವನು ಬಂಧಿಸಿಲ್ಲ. ಇಲ್ಲಿ ಬಂಧಿಸಿದ್ದು ಜಮೀರ್ ನಾಯಕ್ವಾಡಿ ಅಂತ ಹೇಳಿ ಹಮಾರ ಕುತ್ತಾ, modi ಹಮಾರಾ ಕುತ್ತಾ ಅಂತ ಹೇಳಿದಂಥ ವ್ಯಕ್ತಿಯನ್ನು ಬಂಧಿಸಿದ್ದಾರೆ. ಆದರೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥ ವ್ಯಕ್ತಿಯನ್ನು ಬಂಧಿಸಿಲ್ಲ. ಸೊ ಇದರ ಹಿಂದೆ Congress ನಾಯಕರ ಒತ್ತಡ ಕಾಣಿಸ್ತಾ ಇದೆ. ಸೊ ನಾನು ಹೇಳೋದು ಇದು ದೇಶದ್ರೋಹಿ ಹೇಳಿಕೆ. Chikkodi ಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್.